ಸರ್ ಇದು
ಹಂಗ ಇರುವ ನಾಲ್ಕೈದು ನೂರು ಟ್ರಾನ್ಸ್ಫರ್ ಆಗ್ತಾವ. ಹ್ಮ್ ಒಂದ್ ಆ ಕಡೆ ಈ ಕಡೆ ಆಯ್ತಿರ್ತಾವ.
ಹೌದಾ? ತಮ್ಮ ಗಮನಕ್ಕೆ ಬರದೇನೋ ನಮ್ಮ ಜಿಲ್ಲೆಯಲ್ಲಿ ಆಗ್ತದಂತ.
ಇಲ್ಲ, ಹಂಗೆ ಬರ್ಬೇಕಂತೇನಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ ಎಮ್ ಎಲ್ ಎಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನ್ ಅದ್ರಾಗ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದ್ ಮುಂದೆ ಆಗ್ತೈತೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಈ ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟಿಗೆ ಮೂರು ಜನ ಕೇಳ್ತಾರೆ, ಮೂರು ಜನ ಮಾಡೋಕ್ಕಾಗೋಲ್ಲ. ಈ ಸರಿ ಒಂದೇ ಮಾಡ್ಬೇಕಾಗ್ತದೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಇಲ್ಲ, ಹೆಚ್ಚಿನಾಗೆ ಶಿವಮೊಗ್ಗ ಬೇರೆದವ್ರು ತೊಗೋತಿದ್ದಾರೆ. ಸತೀಶ್ ಜಾರಕಿಹೊಳಿ ಹೇಳಿದ್ದು ಆಗ್ತಾ ಇಲ್ಲ.
ಕೆಳಗೆ ಕೆಳಗೆ ಮಾಡೋದು.
ಬೆಳಗಾವಿ ಜಿಲ್ಲಾದಾಗ ಟ್ರಾನ್ಸ್ಫರ್ನಾಗ ನಂದು ಒಂದೇ ಐದು ಸೀಟ್, ಎಲ್ಲ ಅವ್ರು ಹೇಳಿದ್ ಮಾಡಿದ್ವಿ. ಒಂದೇ ಒಂದ್ ನಂದು ಎಲ್ಲ ಎಮ್ ಎಲ್ ಎ ಹೇಳಿದ್ವಿ, ಬೇರೆ ಜಿಲ್ಲೆ ಮಂತ್ರಿಗಳು ಹೇಳಿದ್ವಿ, ಬೆಂಗಳೂರವ್ರು ಹೇಳಿದ್ವಿ ಮಾಡಿದ್ವಿ.
ಏಯ್
ಈಗ ನಮ್ಮ ಅಂಡ್ರ ಅವ್ರು ಕೆಲಸ ಮಾಡ್ತಾರೆ, ನಂದೇ ಬೇಕಂತೇನಿಲ್ಲ. ಹ್ಮ್ ನಮ್ಮವ್ರು ಬೇಕಂತಲ್ಲ, ಯಾರಿದ್ರು ನಮ್ಮ ಅಂಡ್ರ ಕೆಲಸ ಮಾಡ್ತಾರೆ ಅವ್ರ ಅಧಿಕಾರಿಗಳು. ನಂದು ಜಿಲ್ಲೆಯಲ್ಲಿ ಇಪ್ಪತ್ತೇಳು ಏನೋ ಲಿಸ್ಟ್ ಮಾಡ್ಯಾವ ಮೊನ್ನೆ.
ಹ್ಞೂ
ಅದ್ರ ನಾನು ನಾ ಶಿಫಾರಸ್ ಮಾಡಿದ್ ಒಂದೇ, ಇಪ್ಪತ್ತೇಳು ಎಲ್ಲ ಜಿಲ್ಲಾ ಶಾಸಕರು ಮಂತ್ರಿಗಳು ಹೇಳಿದ್ದೆ ಮಾಡಿದ್ವಿ. ಹೀಗಾಗಿ ಅದನ್ನೇನು ನಾವು ಭಾಳ ಸೀರಿಯಸ್ ಆಗಿ ತಗೊಳಂಥದ್ದು ಅವಶ್ಯಕತೆ ಇಲ್ಲ.
ನೀವು ಎಲ್ಲೋ ಭಾರತೀಯ ಜನತಾ ಪಕ್ಷದ ಸ ಇದು ಎಮ್ ಎಲ್ ಎಗಳು ಹೇಳಿದ್ದು ಮಾಡಿದ್ರಂತ.
ಅವ್ರು ಹೇಳಿದ್ದೆ ಮಾಡ್ತೀವಿ, ಅದಕ್ಕೇನು ಜನರ ಕೆಲಸ ಆಗ್ಬೇಕಷ್ಟೇ. ಅದೇನು ಎಮ್ ಎಲ್ ಎ ಇಲೆಕ್ಷನ್ನಾಗ ಅಷ್ಟೇ ಪಕ್ಷ. ಬಿ ಜೆ ಪಿ ಅವ್ರು ಹೇಳಿದ್ ಮಾಡಿದ್ವಿ, ಬೇರೆ ಜೆ ಡಿ ಎಸ್ ಅವ್ರದ್ದು ಮಾಡಿದ್ವಿ, ನಮ್ಮವ್ರದ್ದು ಮಾಡಿದ್ವಿ. ಟ್ರಾನ್ಸ್ಫರ್ ಬಗ್ಗೆ ಮೊದಲಿಂದ ನಮಗೆ ಭಾಳ ಆಸಕ್ತಿ ಇಲ್ಲ, ಯಾರು ಬಂದ್ರು ನಮ್ಮವ್ರೆ.
ತಾವು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿ ಅಂತ.
ಐತೆ ಐತಲ್ಲ, ಹೊಸ ಇದೆ ಅದು ಆಕಾಂಕ್ಷೆ ಇದು ಇಲ್ಲ. ಇನ್ನೇ ನಮ್ಮವ್ರ ಬರ್ಬೇಕಷ್ಟೇ. ಅದಕ್ಕೆ ಯಾರು ಆಗ್ತಾರೆ ಆಗ್ತಾರೆ, ಒಟ್ಟು ಯಾರು ಆಗ್ತಾರೆ. ಹ್ಮ್.